ಆದ್ರೆ ಒಂದು ನೇಮ ಅದ.
ಏನದ ರೀ ನೇಮ?
ಒಂದು ಕುಣಿ ಮಾಡಬೇಕು, ಗಾರಿ ಬೇಕು.
ಹಾ ಹಾ
ಕಂಬಳಿ ನೇಯ್ಲಕ್ಕ ಗಾರಿ ಬೇಕು.
ಹೌದು ಹೌದು.
ಯಾಕ್ರಿ ಗಾರಿ ಇದ್ದ ಬಳಕೆ ಕಂಬಳಿ ನೇಯ್ಲಕ್ಕ ಬರ್ತದೆ, ಇಲ್ಲಿ ನೇಯ್ಲಕ್ಕ ಬರುದಿಲ್ಲ.
ಇಲ್ಲ ಇಲ್ಲ.
ಆ ಗಾರಿ ಒಳಗೆ ಕೂತು ಕಂಬಳಿ ನೇಯ್ತಿದ್ದ.
ಹೌದು.
ಮಂಗರಾಯಿಸಿದ್ದ ಅಲ್ಲಿಗೆ ಬಂದ ಹಿರೇಕುರುಬ ರಾಯಣ್ಣನ ಸದಲಗಾಕ.
ಹೌದು ಹೌದು.
ಹೇಳ್ತಾನ ಹಿರೇಕುರುಬ ರಾಯಣ್ಣಗ, ಕಕ್ಕ ನೋಡಪ್ಪ, ನಮ್ಮ ತಮ್ಮ ಹಿಂದ ಬಲಾಢ್ಯ ಬರ್ಲಕತ್ಯಾನ.
ಹೌದು ಹೌದು.
ಅವ ಉಗ್ರ ಅವತಾರದ ಒಂದನ್ನ ಕಣ್ಣು ತೆರೆದು ನೋಡಿದ್ರ ಹನ್ನೆ
ಹರಿದಾರಿ ಸುಡುವಂತ ಶಕ್ತಿ
ಅವನಲ್ಲಿ ಅದ. ಅವ ನನ್ನ ಕಂಬಳಿ ಕಸ್ಕೊಂಡು ಒಯ್ಬೇಕಂತ ಬರ್ತಾನ. ಅವನಿಗೆ ಏನಾರ ಮಾಡಿ ಸನ್ಮತ್ ಮಾಡಿ ಕರ್ಕೊಂಡು ಒಯ್, ಹೊಳ್ಳಿ ಕಳಿಸು, ನನಗ ಅಡಗಸು ಅಂದ ಬಳಕ ಹಿರೇಕುರುಬ ರಾಯಣ್ಣಂದ ಕಂಬಳಿ ಆ ಗಾರ್ಯಾಗ ಕುಂಡ್ರಸದ ಬಡ್ಡ್ಯಾಗ.
ಹೌದು ಹೌದು.
ಏ ಸಿದ್ದುಕ್ಕ ಎಬಸ್ತೀರ ನೀವು.
ಆ ಗಾರಿ ಒಳಗ ಮಂಗರಾಯಿ ಸಿದ್ಧಗ ಅಡಗಸದ.
ಹೌದು ಹೌದು.
ಕಂಬಳಿ ಬಡ್ಡ್ಯಾಗ ಕುಂಡ್ರಿಸಿ ಮ್ಯಾಲ ಕಂಬಳಿ ನೇಯ್ಲಕತ್ತ. ಅವಾಗ ಹೌದು ಸಿದ್ದನ ಕುದುರೆ ಬತ್ತು, ಅವ ಬಡ್ಡ್ಯಾಗ ಕುಂಡ್ರಿಸಿ ಮ್ಯಾಗ ಕಂಬಳಿ ನೇಯ್ತಿದ್ದ, ಹಂಗೆ ಹೋಗಿಬಿಟ್ಟ.
ಹೌದು ಹೌದು.
ಹೆಂಗ ಹೋದ?
ಯಾಕ್ರಿ?
ಹೌದು ಸಿದ್ಧ ಅಲ್ಲಿಂದ ಹೈದ್ ಹೋದ ನೋಡಲಾರೆ ಕಣ್ಣೆತ್ತಿ. ಮಂಗರಾಯ ಸಿದ್ಧ ಸಿಗುವಲ ಮನದಾಗೈತು ಚಿಂತಿ. ಹೊಡಮಳಿ ನೋಡುದರಾಗ ಮಂಗರಾಯ ನಿಲ್ತಿ. ಹೌದು ಸಿದ್ಧ ಬಂದ ಕೇಳ್ತಾನ ಇಲ್ಲಕ್ಕ ಕುಂತಿ. ಹೊಡಮಳಿ ನೋಡುದರಾಗ ಮಂಗರಾಯ ನಿಲ್ತಿ. ಹೌದು ಬಂದ ಕೇಳ್ತಾನ ಇಲ್ಲಕ್ಕ ಕುಂತಿ.
ಕಂಬಳ ಕೊಟ್ಟನೋ ನನಗ ಯಾತೆ ಸುಳ್ಳೆ ಹೈರಾಣಾಗಬ್ಯಾಡೋ ಬೆನ್ನ ಆತೆ.